Hi hello welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಯೋಪ್ ಅಂದ್ಕೊಂಡಿದ್ದೀನಿ.
ಮನ್ವಿ, ಜೋಳ ತಿಂತೀಯಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವಿವತ್ತು ಅಯ್ಯಪ್ಪ ಸ್ವಾಮಿದು ಪ್ರಸಾದ ಹೊಡಿತಾ ಇದ್ದೀವಿ.
ಹಾ ಅನ್ವಿ.
ಮಂಜು ಅವರು ಆ್ಯಕ್ಚುಲಿ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಅಮ್ಮನ ಇವತ್ತೇ ಕರ್ಸ್ಕೊಂಡಿದ್ದೀನಿ. ಸೊ ಎಲ್ಲ ಬೆಳಗ್ಗೆನೇ ರೆಡಿ ಆಗಬೇಕು, ಏಯ್ಟ್ ಓ ಕ್ಲಾಕಿಗೆ ಅಷ್ಟೊತ್ತಿಗೆಲ್ಲ ರೆಡಿ ಆಗಬೇಕು ಅಂತ ನಮ್ಮ ಅಮ್ಮನ ಕರ್ಸ್ಕೊಂಡಿದ್ದೀನಿ ನಾನು. ಸೊ ನೋಡಿ, ನಮ್ಮಮ್ಮ ಜೋಳ ತೊಗೊಂಬಂದಿದ್ರು, ಅದನ್ನು ಬೇಯಕ್ಕೆ ಇಡ್ತಾಯಿದ್ದೀನಿ. ಈಗ ಮಾರ್ನಿಂಗ್ ಆಗಲಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕ್ ಅಷ್ಟೇ, ಆದರೆ ಎಷ್ಟು ಬೆಳಕಾಗ್ಬಿಟ್ಟಿದೆ, ಫುಲ್ಲು ಬೆಳಕಾಗ್ಬಿಟ್ಟಿದೆ. ಸೊ ನೋಡಿ, ಈಗ ನಾನು ಬಾಗಿಲೆಲ್ಲ ಗುಡಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಯಾಕೆಂದರೆ ತುಂಬ ಕೆಲಸ ಇತ್ತು, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನಮ್ಮಮ್ಮ ಆಲ್ರೆಡಿ ಎಲ್ಲ ಹಚ್ಕೊತಾ ಇದ್ದಾರೆ. ಅದಕ್ಕೆ ಹೇಳೋದು ಕಣ್ರಿ, ದೊಡ್ಡವರೊಬ್ಬರು ಮನೇಲಿ ಇರಬೇಕು ಅಂತ. ನಾನಿನ್ನೂ ಸ್ನಾನನೇ ಆಗಿಲ್ಲ ನಂದು, ನಮ್ಮಮ್ಮ ಎಲ್ಲ ಹಚ್ಕೊತಾ ಇದ್ರು ಆಗಲೇ ಫಸ್ಟೇ ಸ್ನಾನ ಮಾಡಿಕೊಂಡು. ಸೊ ನೋಡಿ, ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನೋಡಿ, ಈಗೆಲ್ಲ ಮುಗೀತು, ಅಡುಗೆ ಎಲ್ಲ ಮುಗೀತು. ಮಂಜು ಅವ್ರು ಬಂದು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಅವರೇ ಹೂವು ಎಲ್ಲ ಹಾಕ್ಕೊಂಡು ಅವರೇ ಫುಲ್ಲು ದೇವ್ರ ಮನೆಯೆಲ್ಲ ಅವರೇ ರೆಡಿ ಮಾಡ್ಕೊತಾರೆ. ನಾವು ಅಡುಗೆ ಒಂದು ಮಾಡಿಕೊಟ್ರೆ ಅದನ್ನು ಎಲೆ ಮೇಲೆಲ್ಲ ಇಟ್ಬಿಟ್ಟು ಅವ್ರು ಪೂಜೆ ಮಾಡಿದಾಯಿತು. ಪೂಜೆ ಮಾಡಿದಾದಮೇಲೆ ನಾವು ಅರ್ಶಿನ ಕುಂಕುಮ ಕೊಡ್ತೀವಿ ಫಸ್ಟು.
ಯಾಕೆ?
ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಸ್ವಲ್ಪ ಊಟ ಬಡಿಸ್ತೀವಿ.
ಅಲ್ಲ, ಕಾಣಿಸ್ತದ ನೋಡಿ.
ಬಡಿಸಾದ್ಮೇಲೆ ದೇವ್ರ ಪ್ರಸಾದ ಕೊಟ್ಟು ಕಳಿಸ್ತೀವಿ. ಸೊ ನೋಡಿ, ಇವಾಗ ದೇವ್ರ ಪ್ರಸಾದ ಕೊಡ್ತಾಯಿದ್ದೀನಿ. ಸೊ ಇದೆಲ್ಲ ಮುಗಿಯೋಷ್ಟೊತ್ತಿಗಾಗಲೇ ಟೈಮು ಲೆವೆನ್ ಆಗಿತ್ತು.
ಕೊಡು ನಂದ ನ್ಯೂಸ್ ಪೇಪರ್ ಕೆಳಗಿಕ್ಕಂತ
ನಾವು ತಿಂಡಿ ಕೂಡ ತಿಂದಿಲ್ಲ ಇನ್ನು. ಸೊ ಇವಾಗ ತಿಂಡಿ ತಿಂತಾಯಿದ್ದೀವಿ ನೋಡಿ.
ಕಟ್ ಮಾಡಿ ತಡೀರ.
ಹೊಟ್ಟೆ ಹಸಿತಿತ್ತು ಅಂತ ಎಲ್ಲರೂ ಸುಮ್ಮನೆ ಹಾಕೊಂಡು ತಿಂತಾಯಿದ್ದೀವಿ. ಸೊ ಈ ವಿಡಿಯೋ ಈ ಥರ ಇತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಬ್ಲೆಸ್ ಮಾಡಿ. Thank you so much.
Bye bye.